ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಪ್ರಭುವು ಅಯೋಧ್ಯೆಯಲ್ಲಿ ರಾಜನಾಗಿ ರಾಜ್ಯಭಾರ ಮಾಡುತ್ತಿದ್ದಾಗ ಹಲವು ಲೀಲೆಗಳನ್ನು ತೋರಿಸುತ್ತಾನೆ. ಆತನ ಸಹೋದರರು ಸಜ್ಜನರ ಸಂತರ ಸಹವಾಸದ ಬಗ್ಗೆ ವಿಚಾರಿಸಿದಾಗ ಹಿಂದಿನ ಅಧ್ಯಾಯದಲ್ಲಿ ಸಜ್ಜನರು ಸಂತರ ಸ್ವಭಾವವನ್ನು, ಅದರಂತೆಯೇ ದುರ್ಜನರ ಸ್ವಭಾವವನ್ನು ವಿವರಿಸಿ ತಾವು ಹೇಗೆ ಸಜ್ಜನರ ಸಂಘದಲ್ಲಿ ಇರಬೇಕು ಹಾಗೂ ದುರ್ಜನರ ಸಂಘವನ್ನು ತೊರೆಯಬೇಕೆಂಬುದನ್ನು ವಿವರಿಸುತ್ತಾನೆ. ಹೀಗೆ ಪ್ರಜೆಗಳಿಗೂ ಕೂಡ ಶ್ರೀರಾಮನ ಉಪದೇಶವು ಮುಂದುವರಿದಿರುತ್ತದೆ. ಒಮ್ಮೆ ಶ್ರೀರಾಮಚಂದ್ರನು ಗುರುವಾದ ವಸಿಷ್ಠ ಮಹರ್ಷಿಗಳನ್ನು, ಬ್ರಾಹ್ಮಣರನ್ನು, ಇತರ ಪುರ ಪ್ರಮುಖರನ್ನು ಆಹ್ವಾನಿಸಿದನು. ಶ್ರೀರಾಮನ ಒಡ್ಡೋಲಗದಲ್ಲಿ ಗುರುಗಳು, ಮುನಿಗಳು, ಬ್ರಾಹ್ಮಣರು, ಸೋದರರು, ಇತರ ಸಜ್ಜನರು ಯೋಗ್ಯತಾನುಸಾರ ಕುಳಿತುಕೊಂಡಿರುವಾಗ ಭವಭಯವನ್ನು ಹರಿಸುವ ಶ್ರೀರಾಮನು ಇಂತೆಂದನು. ಓ ಪುರಜನರೇ, ಸಜ್ಜನರೇ, ನನ್ನ ಮಾತನ್ನು ಕೇಳಿರಿ. ಇದನ್ನು ನಾನು ಏನೋ ಸ್ವಾರ್ಥದಿಂದ ಹೇಳುತ್ತಿಲ್ಲ. ನಾನು ಹೇಳುವುದು ನೀತಿ ಬಾಹಿರವಲ್ಲ ಅಥವಾ ಅಧಿಕಾರದಿಂದ ಆತ್ಮ ಪೌರುಷದ ಮಾತನ್ನು ಹೇಳುತ್ತಿಲ್ಲ. ನಾನು ಹೇಳಿದುದು ಸಂಕೋಚ ಭಯವನ್ನು ತೊರೆದು ಎಚ್ಚರಿಕೆಯಿಂದ ಕೇಳಿರಿ. ಮತ್ತೆ ನಿಮಗೆ ಇಷ್ಟವಾದರೆ ಅದರಂತೆ ನಡೆಯಿರಿ. ನನ್ನ ಆಜ್ಞೆಯನ್ನು ಪಾಲಿಸುವವರೇ ನನ್ನ ಸೇವಕರು, ಪ್ರಿಯರು. ಸೋದರರೇ, ನಾನೇನಾದರೂ ಅನುಚಿತವನ್ನಾಡಿದರೆ ನಿಸ್ಸಂಕೋಚವಾಗಿ ನೀವೆಲ್ಲರೂ ನನ್ನನ್ನು ತಡೆಯಿರಿ. ಮಹಾಭಾಗ್ಯವಶದಿಂದ ಈ ಮಾನವ ಜನ್ಮ ಲಭಿಸಿದೆ. ಇದು ದೇವತೆಗಳಿಗೂ ದುರ್ಲಭವೆಂದು ಎಲ್ಲ ಗ್ರಂಥಗಳು ಹೇಳಿವೆ. ಇದು ಸಾಧನಾ ಧಾಮವಾಗಿದ್ದು ಮೋಕ್ಷ ದ್ವಾರವಾಗಿದೆ. ಇಂತಹ ಶರೀರವನ್ನು ಪಡೆದುಕೊಂಡು ಭಗವತ್ ಪ್ರಾಪ್ತಿಗಾಗಿ ಪ್ರಯತ್ನಿಸದವರು ಪರಲೋಕದಲ್ಲಿ ದುಃಖವನ್ನು ಅನುಭವಿಸುವರು. ತಲೆ ಚಚ್ಚಿಕೊಂಡು ಪಶ್ಚಾತ್ತಾಪ ಪಡುವರು. ತನ್ನ ತಪ್ಪನ್ನು ತಿಳಿದುಕೊಳ್ಳದೆ ಕಾಲ, ಕರ್ಮ, ದೇವರು ಇವರುಗಳ ಮೇಲೆ ಸುಳ್ಳು ಸುಳ್ಳೇ ತಪ್ಪು ಹೊರಿಸುತ್ತಾರೆ. ಸೋದರರೇ, ಈ ಶರೀರ ಪ್ರಾಪ್ತಿಯ ಫಲ ವಿಷಯ ಭೋಗಗಳಲ್ಲ. ಈ ಜಗತ್ತಿನ ಭೋಗಗಳ ಮಾತೇನು, ಸ್ವರ್ಗ ಭೋಗಗಳೂ ಕೂಡ ಅತ್ಯಲ್ಪವೇ. ಪರಿಣಾಮದಲ್ಲಿ ಅವು ದುಃಖದಾಯಕವೇ. ಆದ್ದರಿಂದ ಮಾನವ ಶರೀರವನ್ನು ಹೊಂದಿಯೂ ವಿಷಲೋಲುಪರಾದವರು ಅಮೃತವನ್ನು ತೊರೆದು ವಿಷವನ್ನು ಕುಡಿದಂತೆ ಪರಶುಮಣಿಯನ್ನು ಕೊಟ್ಟು ಬದಲಿಗೆ ಗುಲಗಂಜಿಯನ್ನು ಪಡೆಯುವವರನ್ನು ಮೂಢ ಅವಿವೇಕಿ ಎಂದೇ ಹೇಳುತ್ತಾರೆ. ಈ ನಾಶರಹಿತವಾದ ಜೀವಿಯು ಅಂಡಜ, ಸ್ವೇದಜ, ಜರಾಯುಜ, ಉದ್ಭಿಜ ಎಂಬ ಚತುರ್ಕೋಶಾತ್ಮಕ.
84 ಲಕ್ಷ ಯೋನಿಗಳಲ್ಲಿ ಈ ಜೀವಿಯು ತೊಳಲಾಡುತ್ತಿರುತ್ತದೆ. ಮಾಯೆಯ ಪ್ರೇರಣೆಯಿಂದ ಕಾಲ, ಕರ್ಮ, ಸ್ವಭಾವ ಹಾಗೂ ಗುಣಗಳಿಗೆ ವಶವಾಗಿ ಈ ಜೀವಿಯು ವಿವಿಧ ಯೋನಿಗಳಲ್ಲಿ ಹುಟ್ಟುತ್ತಾ ಇರುತ್ತದೆ. ಜೀವಿಯ ಈ ದಯನೀಯ ಸ್ಥಿತಿಯನ್ನು ನೋಡಿ ನಿರ್ಹೇತುಕ ದಯಾಳುವಾದ ಭಗವಂತನು ಇದಕ್ಕೆ ವಿರಳವಾಗಿ ಎಂದಾದರೂ ಮಾನವ ಶರೀರವನ್ನು ಕೊಡುತ್ತಾನೆ. ಈ ನರ ಶರೀರವು ಭವಸಾಗರವನ್ನು ದಾಟಲು ನೌಕೆಯಂತಿದೆ. ನನ್ನ ಅನುಗ್ರಹವೇ ಅನುಕೂಲವಾದ ಗಾಳಿಯು. ಸದ್ಗುರುವೇ ಈ ನಾವೆಯ ಕರ್ಣಧಾರ, ಅಂದರೆ ಅಂಬಿಕ. ಇಂತಹ ದುರ್ಲಭವಾದ ಸಾಧನಗಳು ಭಗವತ್ ಕೃಪೆಯಿಂದಲೇ ಸುಲಭವಾಗಿ ಪ್ರಾಪ್ತವಾಗಿವೆ. ಇಂತಹ ಸಾಧನಗಳು ಲಭಿಸಿದ್ದರೂ ಕೂಡ ಭವಸಾಗರವನ್ನು ದಾಟದವನು ಕೃತಜ್ಞನು, ಮಂದಮತಿಯು. ಅವನು ಆತ್ಮಘಾತುಕರ ಗತಿಯನ್ನು ಹೊಂದುತ್ತಾನೆ. ಇಹ ಪರಗಳೆರಡರಲ್ಲಿಯೂ ಸುಖವನ್ನು ಬಯಸುವಿರಾದರೆ ನನ್ನ ಮಾತನ್ನು ಕೇಳಿ ಅದನ್ನು ಅವನ್ನು ಹೃದಯದಲ್ಲಿ ದೃಢವಾಗಿಸಿಟ್ಟುಕೊಳ್ಳಿರಿ. ಸೋದರರೇ, ಈ ನನ್ನ ಭಕ್ತಿ ಮಾರ್ಗವು ಅತಿ ಸುಲಭ, ಸುಖಪ್ರದವು ಎಂದು ವೇದ ಪುರಾಣಗಳು ಸಾರುತ್ತಿವೆ. ಜ್ಞಾನ ಮಾರ್ಗವು ಸುಲಭವಲ್ಲ. ಅದರ ಸಾಧನೆಯಲ್ಲಿ ಅನೇಕ ವಿಘ್ನಗಳು ಎದುರಾಗುತ್ತವೆ. ಜ್ಞಾನ ಮಾರ್ಗ ಸಾಧನೆಯು ಕಠಿಣ. ಅದರಲ್ಲಿ ಮನಸ್ಸಿಗೆ ಆಲಂಬನ ದೊರೆಯದು. ಬಹಳ ಕಷ್ಟಪಟ್ಟು ಯಾರಾದರೂ ಅದನ್ನು ಪಡೆದರೂ ಅವನು ಭಕ್ತಿರಹಿತನಾದ್ದರಿಂದ ನನಗೆ ಪ್ರಿಯನಾಗುವುದಿಲ್ಲ. ಭಕ್ತಿಯು ಸ್ವತಂತ್ರ ಸಾಧನೆಯು, ಎಲ್ಲ ಸುಖಗಳ ಗಣಿ. ಆದರೆ ಸತ್ಸಂಗವಿಲ್ಲದೆ ಪ್ರಾಣಿಗಳು ಅದನ್ನು ಪಡೆಯಲಾರರು. ಪುಣ್ಯ ಪುಂಜವಿಲ್ಲದೆ ಸಜ್ಜನ ಸಾಂಗತ್ಯ ದೊರಕದು. ಸತ್ಸಂಗವೇ ಜನ್ಮ ಮರಣ ಚಕ್ರದಿಂದ ಪ್ರಾಣಿಕೋಟಿಯನ್ನು ಮುಕ್ತಗೊಳಿಸಬಲ್ಲದು. ಮನೋವಾಕ್ಕರ್ಮಗಳಿಂದ ಅಂದರೆ ತ್ರಿಕರಣ ಶುದ್ಧಿಯಿಂದ ಬ್ರಾಹ್ಮಣರನ್ನು ಪೂಜಿಸುವುದಕ್ಕೆ ಸಮಾನವಾದ ಪುಣ್ಯ ಕರ್ಮವು, ಪುಣ್ಯ ಕಾರ್ಯವು ಜಗತ್ತಿನಲ್ಲಿ ಬೇರೊಂದಿಲ್ಲ. ಕಪಟವನ್ನು ತೊರೆದು ದ್ವಿಜರ ಸೇವೆ ಮಾಡುವವರಿಗೆ ಮುನಿಗಳು ದೇವತೆಗಳು ಕೂಡ ಪ್ರಸನ್ನರಾಗಿರುತ್ತಾರೆ. ಮತ್ತೊಂದು ರಹಸ್ಯ ವಿಶೇಷವಿದೆ. ನಾನು ಅದನ್ನು ನಿಮ್ಮೆದುರಿಗೆ ಕರಬದ್ಧನಾಗಿ ಹೇಳುತ್ತೇನೆ. ಶಿವನನ್ನು ಭಜಿಸದೆ ಮನುಷ್ಯನು ನನ್ನ ಭಕ್ತಿಯನ್ನು ಹೊಂದಲಾರನು. ಅಂದರೆ ರಾಮಾನುಗ್ರಹ ಲಭಿಸಲು ಶಿವ ಪೂಜನವು ಮುಖ್ಯ ಕರ್ತವ್ಯವು. ಭಕ್ತಿ ಮಾರ್ಗದಲ್ಲಿ ಯಾವ ಪರಿಶ್ರಮವಿದೆ ಹೇಳಿ? ಇದರಲ್ಲಿ ಯೋಗದ ಅವಶ್ಯಕತೆ ಇಲ್ಲ. ಯಜ್ಞ, ಜಪ, ತಪ, ಉಪವಾಸಾದಿಗಳ ಕೆಲಸವೇ ಇಲ್ಲ. ಇದರಲ್ಲಿ ಸರಳ ಸ್ವಭಾವ, ನಿಷ್ಕಪಟವಾದ ಮನಸ್ಸು, ಸಿಕ್ಕಿದುದರಲ್ಲಿ ತೃಪ್ತಿ, ಸಂತೋಷ ಇಷ್ಟಿದ್ದರೆ ಸಾಕು. ನನ್ನ ದಾಸನೆಂದು ಎನಿಸಿಕೊಂಡವನು ಇತರರಿಂದ ಏನನ್ನಾದರೂ ಬಯಸಿದರೆ ನನ್ನ ಮೇಲೆ ವಿಶ್ವಾಸ ಎಲ್ಲಿರುತ್ತದೆ? ನೀವೇ ಹೇಳಿ. ಇದರಲ್ಲಿ ಹೆಚ್ಚೇನು ಹೇಳಲಿ? ಸೋದರರೇ, ನನ್ನನ್ನು ಒಲಿಸಿಕೊಳ್ಳ ಬಯಸುವವರು ಆಚರಿಸಬೇಕಾದ ಸಂಗತಿಗಳು ಹೀಗಿವೆ.
ಯಾರನ್ನೂ ದ್ವೇಷಿಸಬಾರದು, ಯಾರೊಂದಿಗೂ ಜಗಳವಾಡಬಾರದು. ಆಸೆ ಭಯಗಳು ಇಲ್ಲದಿರುವವನಿಗೆ ಸರ್ವತ್ರ ಸುಖಮಯವಾಗಿರುತ್ತದೆ. ನಿಷ್ಕಾಮ ಕರ್ಮಗಳನ್ನು ಆಚರಿಸುವವನು, ಮನೆಯ ಬಗ್ಗೆ ಮಮಕಾರವಿಲ್ಲದವನು, ಗರ್ವವಿಲ್ಲದವನು, ಪಾಪರಹಿತನು, ಕ್ರೋಧಹೀನನು, ಭಕ್ತಿ ಭಾವದಲ್ಲಿ ದೃಢಚಿತ್ತವುಳ್ಳವನು, ಭಕ್ತಿ ತತ್ವವನ್ನು ತಿಳಿದವನು, ಸಂತರ ಸಾಂಗತ್ಯದಲ್ಲಿ ಆಸಕ್ತಿಯುಳ್ಳವನು, ವಿಷಯ ಸುಖಗಳೇ ಅಲ್ಲ ಸ್ವರ್ಗವನ್ನು ಮುಕ್ತಿಯನ್ನು ಕೂಡ ತೃಣಪ್ರಾಯವಾಗಿ ತಿಳಿಯುವವರು, ಭಕ್ತಿ ಪಂಥದಲ್ಲಿ ದೃಢವಾಗಿ ನೆಲೆಸಿದ್ದು ಬೇರೆಯವರ ಮತವನ್ನು ದೂಷಿಸದಿರುವವನು, ಎಲ್ಲ ರೀತಿಯ ಕುತರ್ಕಗಳನ್ನು ತ್ಯಜಿಸಿದವನು, ನನ್ನ ಗುಣಗಳನ್ನು ಕೀರ್ತಿಸುತ್ತಾ ನಾಮ ಜಪದಲ್ಲಿ ಲೀನವಾದವನು, ಹೀಗೆ ಮಮತಾ ಮೋದ ಮೋಹಕ್ಕೆ ಅತೀತನಾದವನು ಆದ ಅವನು ಪರಮಾತ್ಮ ಸ್ವರೂಪವನ್ನು ಅರಿತು ಆತ್ಮಾನಂದವನ್ನು ಹೊಂದುವನು. ಆ ಆತ್ಮಾನಂದವು ಅನುಭವೈಕ ವೇದ್ಯ. ಆ ಸುಖವನ್ನು ಪಡೆದಾತನೇ ಬಲ್ಲನು. ಶ್ರೀರಾಮಚಂದ್ರನು ಹೇಳಿದ ಸುಧಾಮಯ ವಚನಗಳನ್ನು ಕೇಳಿ ಎಲ್ಲರೂ ಕರುಣಾಳುವಾದ ಆತನ ಚರಣಗಳನ್ನು ಹಿಡಿದುಕೊಂಡು ಹೇಳಿದರು, ಓ ಕೃಪಾನಿಧೆ, ನೀನೇ ನಮಗೆ ತಂದೆ ತಾಯಿ ಗುರು ಬಂಧು ಬಳಗ ಎಲ್ಲವೂ ಆಗಿರುವೆ. ನಮಗೆ ಪ್ರಾಣಕ್ಕಿಂತಲೂ ಪ್ರಿಯನು ನೀನೇ ಆಗಿರುವೆ. ಶರಣಾಗತರ ದುಃಖವನ್ನು ನಿವಾರಿಸುವ ಓ ಶ್ರೀರಾಮ, ನೀನೇ ನಮ್ಮ ಸಿರಿ ಸಂಪತ್ತು ಮನೆ ಮಠ ಎಲ್ಲವೂ ನೀನೇ. ನೀನೇ ನಮಗೆ ಹಿತೈಷಿಯು. ಇಂತಹ ಅಮೃತೋಪದೇಶವನ್ನು ನೀನಲ್ಲದೆ ಬೇರೆ ಯಾರೂ ಕೊಡಲಾರರು. ತಂದೆ ತಾಯಿಯರು ಕೂಡ ಹಿತೈಷಿಗಳಿರಬಹುದು, ಅವರು ಬುದ್ಧಿ ಹೇಳುವರು, ಆದರೆ ಅವರೆಲ್ಲರೂ ಸ್ವಾರ್ಥಪರರು. ಓ ಅಸುರಾರಿ, ಪ್ರಪಂಚದಲ್ಲಿ ನಿಸ್ವಾರ್ಥವಾಗಿ ಉಪಕಾರ ಮಾಡುವವರು ಇಬ್ಬರೇ. ಒಬ್ಬರು ನೀವು, ಇನ್ನೊಬ್ಬರು ನಿಮ್ಮ ಸೇವಕರು. ಜಗತ್ತಿನಲ್ಲಿ ಉಳಿದ ಎಲ್ಲರೂ ಸ್ವಾರ್ಥ ಗೆಳೆಯರೇ. ಪ್ರಭು, ಅವರಲ್ಲಿ ಕನಸಿನಲ್ಲಿಯೂ ಪರಮಾರ್ಥವಿಲ್ಲ. ಪ್ರೇಮಪೂರ್ಣವಾದ ಅವರ ವಚನಗಳನ್ನು ಕೇಳಿ ಶ್ರೀರಾಮಚಂದ್ರನು ಹೃದಯದಲ್ಲಿ ಹರ್ಷಿತನಾದನು. ಅನಂತರ ಅವರೆಲ್ಲರೂ ಪ್ರಭುವಿನ ಅಪ್ಪಣೆ ಪಡೆದು ಅವನ ಮಧುರ ಉಪದೇಶಗಳನ್ನು ಸ್ಮರಿಸುತ್ತಾ ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.